ಹೆಚ್ ಡಿ ಕೋಟೆ ಪುರಸಭೆಯಲ್ಲಿ ನೀರು ಸರಬರಾಜು ಸಹಾಯಕರಿಗೆ ಐದು ತಿಂಗಳಿಂದ ಸಂಬಳವಾಗದೇ ಇದ್ದ ಕಾರಣ ಎರಡು ದಿನಗಳಿಂದ ನೀರು ಸಹಾಯಕರು ಕರ್ತವ್ಯ ನಿರ್ವಹಿಸದೆ ಹೆಚ್ ಡಿ ಕೋಟೆ ಟೌನ್ನಲ್ಲಿ ನೀರಿನ ಅಭಾವ ಉಂಟಾಗಿ ಇದರ ವಿರುದ್ಧ ಹೆಚ್ ಡಿ ಕೋಟೆ ಪುರಸಭೆ ಸದಸ್ಯರಾದಂಥ ಮಿಲ್ ನಾಗರಾಜರವರು ಇಂದು ಅರೆಬೆತ್ತಲೆಯ ಪ್ರತಿಭಟನೆಯನ್ನು ಮಾಡಿ ಪುರಸಭೆ ಆಡಳಿತ ವ್ಯವಸ್ಥೆ ಮತ್ತು ಪು- ಮುಖ್ಯಾಧಿಕಾರಿಗಳ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರತಿಭಟನೆ ಕೈಗೊಂಡರು. ಈ ಪ್ರತಿಭಟನೆಗೆ ಸಾರ್ವಜನಿಕರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಬಗ್ಗೆ ಮಾಹಿತಿಯನ್ನು ಪಡೆಯೋಣ ಮಿಲ್ ನಾಗರಾಜ್ ಅವ್ರ ಹತ್ರ, ಬನ್ನಿ.
ಮಾಡಿ ಸಾರ್ವಜನಿಕರು ನೀವೆಲ್ಲ ಒಂದು ಪಣ ತೊಟ್ಟು ನಿಂತು ಈ ಪುರಸಭೆ ಉಳಿಸ್ಬೇಕಾಗಿದೆ. ನಾವು ಗೆದ್ದು ಇನ್ನೇನು ಏಳು ವರ್ಷ ಏಳು ವರ್ಷ ಆದ್ರೂ ಯಾವ್ದೇ ಶಾಶ್ವತ ಕೆಲಸ ಮಾಡಕ್ಕಾಗ್ಲಿಲ್ಲ. ಆ ನೋವಿದೆ. ಇಂಥ ಒಬ್ಬ ಭ್ರಷ್ಟ ಮುಖ್ಯಾಧಿಕಾರಿನ ನಾವು ಉಳಿಸ್ಕೊಂಡು ನಾವ್ ಯಾವ್ದು ಅಭಿವೃದ್ಧಿ ಕೆಲಸ ಮಾಡಕ್ಕಾಯ್ತಲ್ಲ. ನಾಲ್ಕ್ ತಿಂಗಳಾಯ್ತು ಕಣ್ರಿ ಯಜಮಾನ್ರೆ, ನಾಲ್ಕ್ ತಿಂಗಳು ಅಲ್ಲಿ ನೀರ್ ಬಿಡ್ತಾರೆ. ನಾಲ್ಕ್ ಗಂಟೆ ಗೆದ್ದು ನೀರ್ ಬಿಡಕ್ ಹೋಗ್ತಾರೆ. ಆ ನಮ್ಮ ನೀರ್ ಬಿಡ್ತಕ್ಕಂಥವ್ರು ನಾಲ್ಕ್ ತಿಂಗಳು ಸಂಬಳ ಮಾಡ್ಕೊಡಕ್ಕಾಗಿಲ್ಲ ಅವ್ರಿಗೆ. ಅವ್ರೇನ್ ಅವ್ರ ಅವ್ರ ಊಟ ಏನ್ ಮಾಡ್ತಾರೆ? ಅವ್ರು ಯಾವ ಲಂಚ ಬರ್ತದೆ ಇವ್ರ ತರ ಈಸ್ವತ್ ಮಾಡ್ತೀವಿ, ಖಾತಾ ಮಾಡ್ತೀವಿ ಅಂತ ಅಂದ್ಬಿಟ್ಟು ಸಾವಿರಾರು ರೂಪಾಯಿ ಲಂಚ ಇಸ್ಕೊತಾರ ಅವರು. ಆ ನಾಲ್ಕ್ ತಿಂಗಳಿಂದ ಸಂಬಳ ಮಾಡ್ಕೊಡ್ದಾನೆ ಅವ್ರಿಗೆ ಪಾಪ ನಿನ್ನೆಯಿಂದ ಸ್ಟ್ರೈಕ್ ಮಾಡ್ತಾ ಕುಂತಾರೆ. ವಾರ್ಡಲ್ಲಿ ನೀರಿಲ್ಲ. ಹೋಗಿ ನೋಡಿ ನಮ್ಮ ಹತ್ತನೇ ವಾರ್ಡಲ್ಲಿ, ಈ ಹತ್ತನೇ ವಾರ್ಡಲ್ಲಿ ನೀರನ್ನ ಕ್ಲೀನ್ ಮಾಡಿ ಅಂತೇಳಿ ಲೆಟರ್ ಕೊಟ್ಟು, ರೈಟಿಂಗ್ ಲೆಟರ್ ಕೊಟ್ಟು ನಾಲ್ಕೈದು ತಿಂಗಳಾಯ್ತು. ಆದ್ರೆ ಒಂದು ಸುಧಾ ಇದುವರೆಗೂ ಸುಧಾ ಯಾವುದೇ ವಿಧವಾದ ಸ್ವಚ್ಛತೆ ಕ್ರಮ ಕೈಗೊಂಡಿಲ್ಲ. ಈ ಮುಖ್ಯಾಧಿಕಾರಿ ಬರೀ ದುಡ್ಡು ಮಾಡ್ಬೇಕು ಹೊರತು ಯಾವುದೇ ಅಭಿವೃದ್ಧಿ ಮಾಡಲ್ಲ. ಹಂಗಾಗಿ ಇಂಥ ಒಬ್ಬ ಮುಖ್ಯಾಧಿಕಾರಿಯಿಂದ ಯಾವುದೇ ಅಭಿವೃದ್ಧಿ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಅನಿವಾರ್ಯ ಇವತ್ತು ನಾವು ಏಕಾಂಗಿ ಹೋರಾಟ ಮಾಡ್ತಿದ್ದೇವೆ. ಬೋಲೋ ಭಾರತ್ ಮಾತಾಕೆ, ಬೋಲೋ ಭಾರತ್ ಮಾತಾಕೆ.
ನಮ್ಮ ಮಿಲ್ ನಾಗರಾಜ್ ಅವರು ಇವತ್ತು ತಮ್ಮ ಹೋರಾಟವನ್ನ ಕೈಗೊಂಡಿದ್ದಾರೆ. ಉದ್ದೇಶ ಇಷ್ಟೇ, ಯಾವುದೇ ಹೊರಗುತ್ತಿಗೆ ನೌಕರರಿಗೆ ಟೆಂಡರ್ ಅವಧಿ ಮುಗಿದ ತಕ್ಷಣ ಒಂದ್ ಎರಡು ತಿಂಗಳು ಮೂರು ತಿಂಗಳು ಹಿಂದೆನೆ ಕೂಡ ಅದಕ್ಕೆ ಟೆಂಡರ್ಗೆ ಪ್ರೋಸೆಸ್ ಮಾಡಿ ಅವ್ರು ಕಂಟಿನ್ಯೂಟಿ ಮಾಡಬೇಕು. ಆದ್ರೆ ನೀರು ಸರಬರಾಜು ಟೆಂಡರ್ದಾರರಿಗೆ ಯಾವುದೇ ಕ್ರಮವನ್ನು ಕೈಗೊಳ್ಳದೆ ಐದು ತಿಂಗಳಿಂದ ಅವ್ರಿಗೆ ಸಂಬಳವನ್ನ ಮಾಡದೆ ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಅವ್ರ ಟೆಂಡರ್ ಅವಧಿ ಮುಕ್ತಾಯ ಆಗಿದೆ. ಆದ್ರೆ ಅವ್ರಿಗೆ ಯಾವುದೇ ರೀತಿ ಟೆಂಡರ್ ಅನ್ನ ಕರೀದೆ ಆ, ಸಂಬಳ ಕೊಡ್ತೀನಿ ಅಂತೇಳಿ ಐದು ತಿಂಗಳಿಂದ ಅವ್ರ ಹತ್ರ ಕೆಲಸ ಮಾಡಿಸ್ಕೊಂಡು ಇವತ್ತಿನವರೆಗೂ ಅವ್ರಿಗೆ ಸಂಬಳ ಕೊಡ್ಲಿಕ್ಕೆ ಆಗಿಲ್ಲ. ಹಾಗಾಗಿ ಅದರ ವಿರುದ್ಧ ನಮ್ಮ- ನಮ್ಮ ಮಿಲ್ ನಾಗರಾಜ್ ಅವರು ಹೋರಾಟವನ್ನು ಕೈಗೊಂಡಿದ್ದಾರೆ. ಅದಕ್ಕೆ ನಾನು ಸಹಮತವನ್ನು ವ್ಯಕ್ತಪಡಿಸಿದ್ದೀನಿ. ಜೊತೆಗೆ ವಾರ್ಡ್ಗಳಲ್ಲಿ ಸ್ವಚ್ಛತೆ ವ್ಯವಸ್ಥೆ ಅಂತೂ ಕುಂಠಿತವಾಗಿದೆ. ಯಾವುದೇ ಕಾರಣಕ್ಕೂ ಆ, ಮುಖ್ಯಾಧಿಕಾರಿಗಳು ವಾರ್ಡನ್ನ ವಿಸಿಟ್ ಮಾಡೋದಾಗ್ಲಿ ಅಥವಾ ತಮ್ಮ ಕೆಳಹಂತದ ಅಧಿಕಾರಿಗಳ ಆ, ಕೈಯಲ್ಲಿ ಕೆಲಸ ಮಾಡಿಸೋದಂತದಾಗ್ಲಿ ಮಾಡ್ತಾ ಇಲ್ಲ. ಇಷ್ಟು ಮೇಲಧಿಕಾರಿಗಳು ಯಾರು ಬಂದ್ರು ಕೂಡ ಬಂದು ಆ, ಒಂದು ತಿಂಗಳ ಸಿ ಸಿ ಟಿವಿ ಕವರೇಜ್ ಅನ್ನ ಫೋಟೋಸ್ ಅನ್ನ ತೆಗೆದ್ರು ಕೂಡ ಅಲ್ಲಿ ಯಾವುದೇ ರೀತಿ ಮುಖ್ಯಾಧಿಕಾರಿಗಳು ದಿನಪೂರ್ತಿ ಕೆಲಸ ಮಾಡಿರೋಂತ ಒಂದು ಒಂದೇ ಒಂದು ದಿನ ಅವಧಿ ಇದು ಸಿಗೋದಿಲ್ಲ. ಯಾಕಂತಂದ್ರೆ ಅವ್ರು ಇರೋದಿಲ್ಲ, ಹೊರಗಡೆ ಹೋಗ್ತಾರೆ. ಅವರು ಆ, ಬೆಳಿಗ್ಗೆನೆ ಅವ್ರ ಕೆಲಸ ಕಾರ್ಯಗಳೆಲ್ಲ ಮುಗಿಸ್ಕೊಂತಾರೆ. ಅವ್ರಿಗೆ ಬೇಕಾಗಿರೋದು ಈ ಸೊತ್ತು ಮಾಡ್ಬೇಕು, ದುಡ್ಡು ಮಾಡ್ಬೇಕು ಅಷ್ಟೇ. ಟೌನ್ ಅಭಿವೃದ್ಧಿ ಆಗ್ಲಿಕ್ಕೆ ಈ ಮಳೆ ಬಂದ್ರೆ ಸಂತೆ ಸಂತೆ ಒಳಗಡೆ ಕಾಲಿಡಕ್ಕಾಗಲ್ಲ ಜನ. ಇವತ್ತಿನವರೆಗೂ ಸಂತೆ ಶುಲ್ಕ ತಗೊಂಡು ಪುರಸಭೆನ ಆಡಳಿತ ನಡೆಸ್ತಾ ಇದಾರೆ ಹೊರತು ನಮ್ ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗುವಂತ ಆ, ಒಂದು ಸಂತೆ ಮಾಳವನ್ನು ನಿರ್ಮಾಣ ಮಾಡ್ಕೊಳಕ್ ಆಗ್ಲಿಲ್ಲ, ಒಂದು ಆದಾಯ ಬರುವಂತ ಒಂದು ವ್ಯವಸ್ಥೆಗಳು ಮಾಡಕ್ ಆಗ್ಲಿಲ್ಲ. ಈ ರೀತಿಲಿ ಪುರಸಭೆಯಲ್ಲಿ ಅನೇಕ ಅವ್ಯವಹಾರಗಳು ನಡೀತಿದೆ. ನಾಗರಾಜ್ ಅವರು ಅವರ ಹೋರಾಟವನ್ನ ಪ್ರಾರಂಭಿಸಿದ್ದಾರೆ. ಈಗ ಅವರನ್ನ ಕರ್ಕೊಂಡು ನಾವು ಮುಖ್ಯ ಜಿಲ್ಲಾಧಿಕಾರಿಗಳ ಹತ್ರ ಒಂದು ಮೆಮೊರಂಡಮ್ ರೆಡಿ ಮಾಡ್ಕೊಂಡಿದೀವಿ. ಈ ಟೆಂಡರ್ ವಿಳಂಬ ಧೋರಣೆಗೆ ಕಾರಣ ಯಾರು, ಇದು ತನಿಖೆ ಮಾಡಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಆ, ಒಂದ್ ಮನವಿಯನ್ನ ಸಲ್ಲಿಸ್ತಾ ಇದೀವಿ. ಯಾಕಂತಂದ್ರೆ ಒಂದ್ ಟೆಂಡರ್ ಅವಧಿ ಮುಗಿಯೋ ಮುಂಚೆನೆ ಟೆಂಡರ್ ಕರಿಬೇಕು. ಇಲ್ಲ ಅಂತಂದ್ರೆ ಏ, ನೀರು ಎಷ್ಟು ಎಸೆನ್ಷಿಯಲ್ ಅಂತ ನಿಮ್ಗೆ ಗೊತ್ತು. ಏನಾದ್ರೂ ಅವ್ರು ಏನಾದ್ರು ನೀರನ್ನ ಆ, ಸರಬರಾಜು ಮಾಡೋದನ್ನ ನಿಲ್ಸ್ಬಿಟ್ರೆ ಯಾರಿಗೂ ಕೂಡ ನೀರು ಸಪ್ಲೈ ಇಲ್ಲ ಕೋಟೆ ಟೌನ್ ಒಳಗಡೆ. ಐದ್ ತಿಂಗಳಾಗಿದೆ ಅವ್ರಿಗೆ ಸಂಬಳ ಮಾಡದೆ. ಅವ್ರು ಇವತ್ತು ರಿಕ್ವೆಸ್ಟ್ ಮಾಡ್ಕೊಂಡು ಗುರುವಾರ ಸಂಬಳ ಮಾಡ್ತೀವಿ ಅಂತ ಹೇಳಿ ಸುಳ್ಳು ಭರವಸೆಯನ್ನ ಕೊಟ್ಟು ಕಳ್ಸಿದ್ರೆ. ಯಾಕಂದ್ರೆ ಸಂಬಳ ಮಾಡಕ್ ಸಾಧ್ಯನೇ ಇಲ್ಲ. ಟೆಂಡರ್ ಅವಧಿನೇ ವಿಸ್ತಾರ ಆಗಿಲ್ಲ ಅಂದ್ರೆ ಯಾರ ಹೆಸರಿಗೆ ಇವರು ಸಂಬಳ ಮಾಡಿ ಡ್ರಾ ಮಾಡ್ಕೊಡ್ತಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಈಗ ಒಬ್ಬ ಏಜೆನ್ಸಿ ಇದ್ರೆ ಮಾತ್ರ, ಅವನ್ ಕಂಟಿನ್ಯೂಟಿ ಇದ್ರೆ ಮಾತ್ರ ಅವನ ಹೆಸರಿಗೆ ನಾವು ಚೆಕ್ ಅನ್ನು ಕೊಟ್ಟು ಅವನಿಂದ ಆ, ಯಾರೋ ನೀರು ಸರಬರಾಜಿದ್ದಾರೆ ಅವ್ರಿಗೆ ಸಂಬಳ ಕೊಡ್ಲಿಕ್ಕೆ ಸಾಧ್ಯ. ಆದ್ರೆ ಟೆಂಡರ್ ಅವಧಿನೇ ಆ, ಫೆಬ್ರವರಿ ಎರಡಕ್ಕೆ ಮುಗಿದೋಗಿದೆ ಅವನಿಗೆ, ಅವನ ಎಲಿಜಿಬಿಲಿಟಿನೇ ಇಲ್ಲ. ಯಾರಿಗೆ ಅದನ್ನ ಸಂಬಳವನ್ನ ಕೊಟ್ಟು ಅದನ್ನ ಪೂರೈಸ್ತಾರೆ ಅಂತ ನನಗೆ ಇವತ್ತವರೆಗೂ ನನಗೆ ಮಾಹಿತಿ ಇಲ್ಲ. ಹಾಗಾಗಿ ಇದ್ರ ವಿರುದ್ಧ ಡಿ ಸಿ ಅವ್ರ ಹತ್ರ ಹೋಗ್ತಾ ಇದೀವಿ, ಇದ್ರ ಬಗ್ಗೆ ಕೇಳ್ತೀವಿ. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕ್ರಮ ಆಗ್ಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ಸಾರ್ವಜನಿಕರು ಇದ್ರ ಬಗ್ಗೆ ತಿಳ್ಕೊಬೇಕು, ತಪ್ಪು ತಿಳ್ಕೊಬೇಡಿ. ಇವ್ರೇನಪ್ಪಾ ಇವರೇ ಹೋರಾಟ ಮಾಡ್ತಾರೆ, ನೀವೇ ಅರ್ಥ ಮಾಡ್ಕೊಳ್ಳಿ. ಐದು ತಿಂಗಳಿಂದ ನೀರು ಸರಬರಾಜು ಮಾಡೋರ್ಗೆ ಸಂಬಳ ಇಲ್ಲ ಅಂತಂದ್ರೆ ಅವ್ರಿಗೆ ಯಾವುದೇ ರೀತಿ ಆ, ಮೂಲ ಇಲ್ಲ. ಇದನ್ನ ಹೆಚ್ಕೊಂಡ ರಾತ್ರಿ ಹನ್ನೆರಡು ಗಂಟೆಲಿ ಅವರು ಕಬಿನಿಯಿಂದ ನೀರ್ ಬರುತ್ತೆ, ನೀರ್ ಬಂದಿದ್ದ ಹನ್ನೆರಡು ಗಂಟೆಲಿ ಒಂದೊಂದು ವಾರ್ಡ್ ಅವರು ಒಂದೊಂದ್ ಕಡೆ ಸ್ಟಾಕೇಜ್ ಮಾಡ್ಕೊಂಡು ನೀರ್ ಸಪ್ಲೈ ಮಾಡೋದು. ಅಲ್ಲಿ ಜಾಕ್ವಾಲ್ ಅಲ್ಲಿ ಐದು ವರ್ಷ ಆಯ್ತು, ಎರಡು ಮೋಟ್ರ್ ಇದೆ, ಒಂದ್ ಮೋಟ್ರ್ ಕೆಟ್ಟೋಗಿ ಐದು ವರ್ಷ ಆಯ್ತು. ಒಂದ್ ಮೋಟ್ರನ್ನ ರಿಪೇರಿ ಮಾಡಿಸಿ ಈ ಟ್ವೆಂಟಿ ಫೋರ್ ಅವರ್ಸ್ ರನ್ ಮಾಡಿಯಪ್ಪ, ಹನ್ನೆರಡು ಹನ್ನೆರಡು ಗಂಟೆ ಒಂದ್ ಮೋಟ್ರ್ ರನ್ ಆಗ್ಲಿ, ಹನ್ನೆರಡು ಗಂಟೆ ಇನ್ನೊಂದ್ ಮೋಟ್ರ್ ರನ್ ಆಗ್ಲಿ ಅಂತ ಹೇಳಿ ನಾವ್ ಹಲವಾರು ಬಾರಿ ಹೇಳಿದ್ರು ಕೂಡ ಅದಕ್ಕೆ ಕ್ರಮ ಕೈಗೊಂಡಿಲ್ಲ. ಯಾ- ನೀವು ನಿಜ ತಿಳ್ಕೊಳ್ಳಿ, ಕೋಟೆ ಅವರು ಕಬಿನಿ ನೀರು ಕುಡಿತಾ ಇದೀವಿ ಅಂತ ತಿಳ್ಕೊಂಡಿದ್ವಿ, ಆದ್ರೆ ನಾವು ಕುಡಿತಾ ಇರೋದು ವಿಷ ನೀರು. ಯಾಕೆಂದ್ರೆ ಎರಡೂ ನೀರು ಕ್ಲಬ್ ಆಗುತ್ತೆ, ಬಂದು ಕಬಿನಿ ನೀರು ಫಿಲ್ಟರ್ ಆಗಿ ಬಂದದ್ದು, ಇಲ್ಲಿರೋ ಬೋರ್ವೆಲ್ ನೀರು ಎರಡು ಫಿಲ್ಟರ್, ಎರಡು ಕಮೆಂಟ್ ಆಗಿ ನೀರು ಸಪ್ಲೈ ಆಗ್ತಿರೋದ್ರಿಂದ ಇವತ್ತಿನವರೆಗೂ ಕುಡಿತಿರೋದು ನಾವೆಲ್ಲ ವಿಷದ ನೀರು. ಯಾಕೆಂತಂದ್ರೆ ಕಬಿನಿ ನೀರು ಕೊಟ್ರೆ ಅದು ಪ್ಯೂರಿಫಿಕೇಶನ್ ಆಗಿ ಕೊಟ್ರೆ ಜನಗಳಿಗೆ ಒಳ್ಳೇದಾಗ್ಲಿ, ಅವ್ರಿಗೆ ಕುಡಿಲಿ ಒಳ್ಳೆ ನೀರು ಅಂತ ಕೊಟ್ಟಿರೋದು. ಆದ್ರೆ ಅದು ಪ್ಯೂರಿಫಿಕೇಶನ್ ಆಗಿ ಬರ್ತದೆ. ಇಲ್ಲಿ ಬೋರ್ವೆಲ್ ಆನ್ ಮಾಡ್ತೀವಿ, ಬೋರ್ವೆಲ್ ಅಲ್ಲಿ ಟಿ ಡಿ ಎಸ್ ಜಾಸ್ತಿ ಇರುತ್ತೆ, ಅವೆಲ್ಲ ಮಿಕ್ಸ್ ಆಗಿ ಪುನಃ ಸೇಮ್ ನೀರನ್ನೇ ಕುಡಿತಿದ್ವಿ. ಇವತ್ತವರೆಗೂ ನಾವೆಲ್ಲ ಕುಡಿತಾ ಇರೋದು ವಿಷದ ನೀರು. ಅದರಿಂದ ಮೂಳೆ ಸವತ, ಮೂಳೆ ನೋವು, ಬೇರೆ ಬೇರೆ ಕಾಯಿಲೆಗಳು, ಹಲವಾರು ಕಾಯಿಲೆ ಬರ್ತಿರೋದು ನೀರಿನ ಸಮಸ್ಯೆಯಿಂದ. ಇಂಥ ದೊಡ್ಡ ಹೋರಾಟವನ್ನು ಕೈಗೊಂಡಿದ್ದೀವಿ. ದಯಮಾಡಿ ಸಾರ್ವಜನಿಕರು ಇದಕ್ಕೆ ಸಹಕಾರ ಕೊಡ್ಬೇಕು ಅಂತ ಕೇಳ್ಕೊತೀನಿ. Thank you.
ಕೋಟೆ ಪಟ್ಟಣ ಜನತೆಗೆ ಮಿಲ್ ನಾಗರಾಜು ಮಾಡುವ ನಮಸ್ಕಾರಗಳು. ಇಂದು ಹೆಚ್ ಡಿ ಕೋಟೆ ಪಟ್ಟಣದ ಪುರಸಭೆ ಕಚೇರಿ ಮುಂಭಾಗ ಕುಡಿಯುವ ನೀರು ಮತ್ತು ಸ್ವಚ್ಛತೆ ನಿರ್ವಹಣೆ ವಿಫಲ ಆಗಿರೋದ ವಿರುದ್ಧ ಅರಬೆತ್ತಲ ಪ್ರತಿಭಟನೆ ಮಾಡಿ, ಆ ಸಂಬಂಧ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ದೂರು ಸಲ್ಲಿಸುತ್ತಿದ್ದೇನೆ.